ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಕರ್ನಾಟಕದ ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಸಂಬಂಧಿಸಿದ್ದು. ಅಂದ್ರೆ ಅನುದಾನಿತ ಮತ್ತು ಅನುದಾನ ರಹಿತ ಈ ಎರಡೂ ಬಗೆಯ ಶಾಲಾ ಶಿಕ್ಷಕರು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಥವಾ ಎಲ್ ಬಿ ಎ ಸಿಸ್ಟಮ್ಗೆ ಹೇಗೆ ಲಾಗಿನ್ ಆಗೋದು ಅನ್ನೋದರ ಬಗ್ಗೆ. ನಮ್ಮ ಹತ್ರ ಒಂದು ಅಧಿಕೃತ ಗೈಡ್ಲೈನ್ ಡಾಕ್ಯುಮೆಂಟ್ ಇದೆ. ಅದರ ಆಧಾರದ ಮೇಲೆ ಮಾತಾಡೋಣ. ಯಾಕಂದ್ರೆ ಈ ಲಾಗಿನ್ ಪ್ರಾಸೆಸ್ ಗೊತ್ತಿದ್ರೇನೆ ಎಲ್ ಬಿ ಎ ಪೋರ್ಟಲ್ ಬಳಸೋಕಾಗೋದು ಅಲ್ವಾ?
ಸರಿ, ಶುರು ಮಾಡೋಣ. ಈಗ ಮೊದ್ಲಿಗೆ ಅನುದಾನಿತ ಅಂದ್ರೆ ಏಡೆಡ್ ಶಾಲಾ ಶಿಕ್ಷಕರ ವಿಷಯ ತಗೊಳ್ಳೋಣ. ಇವರ ಲಾಗಿನ್ ಪ್ರಕ್ರಿಯೆ ಇದೆಯಲ್ಲ, ಇದು ಇಇಡಿಎಸ್ ಮೇಲೆ ನಿಂತಿದೆ.
ಇ ಇ ಡಿ ಎಸ್ ಅಂದ್ರೆ?
ಇಇಡಿಎಸ್ ಅಂದ್ರೆ ಎಂಪ್ಲಾಯಿ ಎಸ್ಟಾಬ್ಲಿಷ್ಮೆಂಟ್ ಡೇಟಾ ಸಿಸ್ಟಮ್. ಇದು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ಅಧಿಕೃತ ಸೇವಾ ವಿವರಗಳನ್ನ, ಅಂದ್ರೆ ಅವರ ರೆಕಾರ್ಡ್ಸ್ ಎಲ್ಲ ಇಡೋ ಸಿಸ್ಟಮ್.
ಓಹೋ, ಸರಿ ಸರಿ. ಹಾಗಾದ್ರೆ ಈ ಅನುದಾನಿತ ಶಿಕ್ಷಕರು ಎಲ್ ಬಿ ಎ ಪೋರ್ಟಲ್ಗೆ ಲಾಗಿನ್ ಆಗೋಕೆ ಸ್ಟೆಪ್ಸ್ ಏನು?
ಸಿಂಪಲ್. ಮೊದಲು ಎಲ್ ಬಿ ಎ ಪೋರ್ಟಲ್ಗೆ ಹೋಗ್ಬೇಕು. ಅಲ್ಲಿ ಯೂಸರ್ ನೇಮ್ ಕೇಳುತ್ತೆ. ಆ ಜಾಗದಲ್ಲಿ ಅವರ ಅಧಿಕೃತ ಎಂಪ್ಲಾಯಿ ನಂಬರ್ ಏನಿದೆ ಅದನ್ನ ಹಾಕ್ಬೇಕು.
ಓಕೆ, ಎಂಪ್ಲಾಯ್ ನಂಬರ್ ಹಾಕಿದ್ಮೇಲೆ?
ಆಮೇಲೆ ಅವರ ಇಡಿಎಸ್ನಲ್ಲಿ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಒನ್ ಟೈಮ್ ಪಾಸ್ವರ್ಡ್.
ಆ mobile number E D S ಅಲ್ಲಿ ಅಪ್ಡೇಟ್ ಆಗಿರಬೇಕಾಗುತ್ತೆ.
ಕರೆಕ್ಟ್. ಆ ಒ ಟಿ ಪಿ ನಂಬರನ್ನ ಅಲ್ಲಿ ಎಂಟರ್ ಮಾಡಿದ್ರೆ ಸಾಕು, ಅವರ L B A dashboard open ಆಗುತ್ತೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಎಲ್ಲವೂ ಇಡಿಎಸ್ ಡೇಟಾ ಮೇಲೇನೆ ನಡೆಯೋದು.
ಹ್ಮ್ ಒಂದು ವೇಳೆ ಈಗ ಶಿಕ್ಷಕರಿಗೆ ಲಾಗಿನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ, ಒ ಟಿ ಪಿನೇ ಬರಲಿಲ್ಲ ಅಥವಾ ಏನೋ ಎರರ್ ಬಂತು ಅಂದ್ರೆ ಯಾಕೆ ಹಂಗಾಗುತ್ತೆ?
ಆ ಸಾಮಾನ್ಯವಾಗಿ ಅದಕ್ಕೆ ಕಾರಣ ಅಂದ್ರೆ ಇಡಿಎಸ್ ಅಲ್ಲಿ ಅವರ ಡೀಟೇಲ್ಸ್ ಕರೆಕ್ಟ್ ಆಗಿ ಇರಲ್ಲ ಅಥವಾ ಅಪ್ಡೇಟ್ ಆಗಿರಲ್ಲ, ಇಲ್ಲಾಂದ್ರೆ ಮೊಬೈಲ್ ನಂಬರ್ ತಪ್ಪಾಗಿ ಹಾಕಿರ್ತಾರೆ.
ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಏನು? ಏನ್ ಮಾಡಬೇಕು ಅವರು?
ಅದಕ್ಕೆ ಟೀಚರ್ಸ್ ನೇರವಾಗಿ ತಮ್ಮ ಸ್ಕೂಲ್ಗೆ ಸಂಬಂಧಪಟ್ಟ ಅಡ್ಮಿನ್ ಯಾರಿರ್ತಾರೋ, ಉದಾಹರಣೆಗೆ ಬಿಇಒ ಆಫೀಸಲ್ಲಿರೋ ಅಡ್ಮಿನ್, ಅವರನ್ನ ಕಾಂಟ್ಯಾಕ್ಟ್ ಮಾಡಬೇಕು.
ಸರಿ, ಆ ಅಡ್ಮಿನ್ ಅವ್ರು ಹೇಗೆ ಹೆಲ್ಪ್ ಮಾಡ್ತಾರೆ? ಇ ಡಿ ಎಸ್ ಅಲ್ಲಿ ಅವ್ರು ಏನ್ ಚೇಂಜ್ ಮಾಡ್ತಾರೆ?
ಹ್ಮ್ ಆ ಅಡ್ಮಿನ್ ಅವರು ಇಡಿಎಸ್ಗೆ ಲಾಗಿನ್ ಆಗಿ ಎರಡು ರೀತಿ ಸರಿಪಡಿಸ್ಬೋದು. ಒಂದು, ಒಂದ್ ವೇಳೆ ಟೀಚರ್ ಹೆಸರು ಲಿಸ್ಟ್ನಲ್ಲೇ ಇಲ್ಲ ಅಂದ್ರೆ ಆಡ್ ಎಂಪ್ಲಾಯೀಸ್ ಆಪ್ಷನ್ ಯೂಸ್ ಮಾಡಿ ಹೊಸದಾಗಿ ಅವರ ಪೂರ್ತಿ ವಿವರ ಸೇರಿಸಿ ಸೇವ್ ಮಾಡೋದು.
ಓಕೆ.
ಇನ್ನೊಂದು, ಮೊಬೈಲ್ ನಂಬರ್ ತಪ್ಪಾಗಿದ್ರೆ ಟೀಚರ್ ಪ್ರೊಫೈಲ್ ಹುಡುಕಿ ಅದರಲ್ಲಿ ಸರಿ ಇರೋ ಮೊಬೈಲ್ ನಂಬರ್ ಹಾಕಿ ಅಪ್ಡೇಟ್ ಮಾಡಿ ಸೇವ್ ಮಾಡೋದು. ಇದು ಆದ್ಮೇಲೆ ಟೀಚರ್ಸ್ಗೆ ಲಾಗಿನ್ ಆಗೋಕೆ ಪ್ರಾಬ್ಲಮ್ ಇರಲ್ಲ.
ಕ್ಲಿಯರ್ ಆಯಿತು. ಇದು ಅನುದಾನಿತ ಶಾಲಾ ಟೀಚರ್ಸ್ಗೆ. ಹಾಗಾದ್ರೆ ಅನುದಾನ ರಹಿತ ಅಂದ್ರೆ ಅನ್ಏಡೆಡ್ ಶಾಲಾ ಟೀಚರ್ಸ್ ಕತೆ ಏನು? ಅವ್ರಿಗೂ ಇದೇ ಥರನಾ?
ಇಲ್ಲ ಇಲ್ಲ, ಇಲ್ಲೇ ನೋಡಿ ವ್ಯತ್ಯಾಸ ಇರೋದು. ಅನುದಾನ ರಹಿತ ಶಾಲಾ ಶಿಕ್ಷಕರಿಗೆ ಪ್ರಾಸೆಸ್ ಬೇರೆ. ಅವರು ಸ್ಯಾಟ್ಸ್ ಪೋರ್ಟಲ್ ಬಳಸ್ಬೇಕು.
ಸ್ಯಾಟ್ಸ್, ಅದು ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಲ್ವಾ?
ಹೌದು, ಅದೇ. ಅದ್ರಲ್ಲೇ ಈ ಅನ್ಏಡೆಡ್ ಟೀಚರ್ಸ್ಗಾಗಿ ಒಂದು ಸಾರಿ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ.
ಓ, ಸೆಲ್ಫ್ ರಿಜಿಸ್ಟ್ರೇಷನ್ ಅಂದ್ರೆ ಅವರೇ ರಿಜಿಸ್ಟರ್ ಮಾಡ್ಕೋಬೇಕಾ?
ಅದು ಹೇಗೆ? ಹೌದು, ಇದು ಒಂದ್ಸಲ ಮಾಡೋ ಕೆಲ್ಸ. ಸ್ಯಾಟ್ಸ್ ಪೋರ್ಟಲ್ಗೆ ಹೋಗಿ ಅಲ್ಲಿ ರಿಜಿಸ್ಟರ್ ಯೂಸರ್ ಅಂತ ಒಂದು ಲಿಂಕ್ ಕಾಣುತ್ತೆ. ಅದನ್ನ ಕ್ಲಿಕ್ ಮಾಡಬೇಕು. ಆಮೇಲೆ ಯೂಸರ್ ಟೈಪ್ ಅಲ್ಲಿ ಟೀಚರ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು.
ಸರಿ, ಸೆಲೆಕ್ಟ್ ಮಾಡಿದ್ಮೇಲೆ?
ಒಂದು ಫಾರ್ಮ್ ಓಪನ್ ಆಗುತ್ತೆ. ಅದರಲ್ಲಿ ಅವರ ಪರ್ಸನಲ್ ಡೀಟೇಲ್ಸ್, ಸ್ಕೂಲ್ ಡೀಟೇಲ್ಸ್ ಎಲ್ಲ ತುಂಬಬೇಕು. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ, ಅವರೇ ಒಂದು ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು.
ಓ, ಅವರೇನಾ?
ಹೌದು, ಅದನ್ನ ನೆನಪಿಟ್ಕೋಬೇಕು, ಇಲ್ಲ ಎಲ್ಲಾದ್ರೂ ಬರ್ದಿಟ್ಕೋಬೇಕು. ಆಮೇಲೆ ಅವರ ಆಕ್ಟಿವ್ ಮೊಬೈಲ್ ನಂಬರ್ ಕೊಡೋದು ಕಂಪಲ್ಸರಿ, ಯಾಕಂದ್ರೆ ಅದಕ್ಕೆ ಒ ಟಿ ಪಿ ಬರುತ್ತೆ.
ಎಲ್ಲ ಡೀಟೇಲ್ಸ್ ತುಂಬಿ ಸಬ್ಮಿಟ್ ಮಾಡಿದ್ರೆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತಾ?
ಹೌದು, ಸಬ್ಮಿಟ್ ಮಾಡಿದ್ರೆ ಸ್ಯಾಟ್ಸ್ ರಿಜಿಸ್ಟ್ರೇಷನ್ ಮುಗೀತು. ಇದಾದ್ಮೇಲೆ ಅವರು ಎಲ್ ಬಿ ಎ ಪೋರ್ಟಲ್ಗೆ ಹೋಗಿ ಲಾಗಿನ್ ಆಗಬಹುದು.
ಎಲ್ ಬಿ ಎಲ್ಲಿ ಹೇಗೆ?
ಎಲ್ ಬಿ ಎ ಪೋರ್ಟಲ್ನಲ್ಲಿ ಯೂಸರ್ ನೇಮ್ ಜಾಗದಲ್ಲಿ ಅವರು ಸ್ಯಾಟ್ಸಲ್ಲಿ ಕ್ರಿಯೇಟ್ ಮಾಡಿದ್ರಲ್ಲ ಯೂಸರ್ ನೇಮ್, ಅದನ್ನೇ ಹಾಕ್ಬೇಕು. ಆಗ ಅವರ ಸ್ಯಾಟ್ಸ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಅದನ್ನ ಎಂಟರ್ ಮಾಡಿದ್ರೆ ಎಲ್ ಬಿ ಎ ಡ್ಯಾಶ್ಬೋರ್ಡ್ಗೆ ಹೋಗ್ತಾರೆ.
ಓಕೆ. ಆದರೆ ಇಲ್ಲೂ ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು ಅಂದ್ರೆ ಅನ್ಏಡೆಡ್ ಟೀಚರ್ಸ್ಗೆ ಇ ಡಿ ಎಸ್ ಅಲ್ಲಿ ಅಡ್ಮಿನ್ ಮಾಡ್ತಾರಲ್ಲ, ಹಂಗೆ ಇಲ್ಲೂ ಇದೆಯಾ?
ಇಲ್ಲ, ಇಲ್ಲೇ ಇನ್ನೊಂದು ದೊಡ್ಡ ವ್ಯತ್ಯಾಸ ಇರೋದು. ಅನ್ಏಡೆಡ್ ಟೀಚರ್ಸ್ ಮೊಬೈಲ್ ನಂಬರನ್ನ ಸ್ಯಾಟ್ಸ್ ರಿಜಿಸ್ಟ್ರೇಷನ್ ಆದ್ಮೇಲೆ ಸ್ಕೂಲ್ ಲೆವೆಲಲ್ಲಿ ಅಥವಾ ಅಡ್ಮಿನ್ ಲೆವೆಲಲ್ಲಿ ಚೇಂಜ್ ಮಾಡಕ್ಕಾಗಲ್ಲ.
ಹೌದಾ? ಹಾಗಾದ್ರೆ ಏನ್ ಮಾಡಬೇಕು?
ಒಂದು ವೇಳೆ ಮೊಬೈಲ್ ನಂಬರ್ ಬದಲಾಯಿಸಲೇಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ, ಅವರು ನೇರವಾಗಿ ಆಯಾ ಜಿಲ್ಲೆಯ ಡಿಡಿಪಿಐ ಆಫೀಸ್, ಅಂದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯನ್ನೇ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸ್ವಲ್ಪ ದೊಡ್ಡ ಪ್ರಾಸೆಸ್.
ಓ, ಇದು ಗಮನಿಸಬೇಕಾದ ವ್ಯತ್ಯಾಸ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಎರಡು ಪ್ರಕ್ರಿಯೆಗಳ ಮುಖ್ಯ ವ್ಯತ್ಯಾಸಗಳನ್ನ ಒಂದ್ಸಲ ಹೇಳ್ಬಿಡ್ತೀರಾ, ಸುಮ್ಮನೆ ಕ್ವಿಕ್ ಆಗಿ?
ಖಂಡಿತ. ಮುಖ್ಯ ವ್ಯತ್ಯಾಸಗಳು ಹೀಗಿವೆ ನೋಡಿ. ಒಂದು, ಯೂಸರ್ನೇಮ್. ಏಡೆಡ್ ಟೀಚರ್ಸ್ಗೆ ಅವರ ಎಂಪ್ಲಾಯಿ ನಂಬರ್, ಅನ್ಏಡೆಡ್ ಟೀಚರ್ಸ್ಗೆ ಅವರು ಸ್ಯಾಟ್ಸಲ್ಲಿ ತಾವೇ ಕ್ರಿಯೇಟ್ ಮಾಡಿದ ಯೂಸರ್ನೇಮ್. ಎರಡು, ಸಿಸ್ಟಮ್. ಏಡೆಡ್ಗೆ ಇಇಡಿಎಸ್ ಮುಖ್ಯ, ಅನ್ಏಡೆಡ್ಗೆ ಸ್ಯಾಟ್ಸ್ ರಿಜಿಸ್ಟ್ರೇಷನ್ಗೆ. ಮೂರು, ರಿಜಿಸ್ಟ್ರೇಷನ್ ಯಾರು ಮಾಡೋದು? ಏಡೆಡ್ ಟೀಚರ್ಸ್ಗೆ ಸ್ಕೂಲ್ ಅಡ್ಮಿನ್ ಇಇಡಿಎಸ್ ಅಲ್ಲಿ ಮಾಡ್ತಾರೆ. ಅನ್ಏಡೆಡ್ ಟೀಚರ್ಸ್ ತಾವೇ ಸ್ಯಾಟ್ಸ್ ಅಲ್ಲಿ ಮಾಡ್ಕೋಬೇಕು. ನಾಲ್ಕು, ಮೊಬೈಲ್ ನಂಬರ್ ಅಪ್ಡೇಟ್. ಏಡೆಡ್ಗೆ ಅಡ್ಮಿನ್ ಇಡಿಎಸ್ ಅಲ್ಲಿ ಮಾಡ್ತಾರೆ, ಅನ್ಏಡೆಡ್ಗೆ ಡಿಡಿಪಿಐ ಆಫೀಸ್ಗೆ ಹೋಗ್ಬೇಕು.
ತುಂಬಾನೇ ಕ್ಲಿಯರ್ ಆಗಿ ಹೇಳಿದ್ರಿ. ಅಂದ್ರೆ ಎಲ್ ಬಿ ಎ ಲಾಗಿನ್ ಆಗೋಕೆ ಏಡೆಡ್ ಮತ್ತೆ ಅನ್ಏಡೆಡ್ ಟೀಚರ್ಸ್ಗೆ ಎರಡು ಬೇರೆ ಬೇರೆ ದಾರಿಗಳಿವೆ.
ಹೌದು, ಕರೆಕ್ಟ್. ಅದಕ್ಕೆ ಟೀಚರ್ಸ್ ತಮ್ಮ ಸ್ಕೂಲ್ ಯಾವ ಕ್ಯಾಟಗರಿ ಅಂತ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಸರಿಯಾದ ಪ್ರಾಸೆಸ್ ಫಾಲೋ ಮಾಡೋದು ಮುಖ್ಯ.
ಮತ್ತೆ ಅವ್ರ mobile number up to date ಆಗಿ ಇ ಡಿ ಎಸ್ ಅಲ್ಲೋ ಅಥವಾ ಸ್ಯಾಟ್ಸ್ ಅಲ್ಲೋ ಯಾವುದು ಅಪ್ಲೈ ಆಗುತ್ತೋ ಇದೆಯಾ ಅಂತ ನೋಡ್ಕೋಬೇಕು. ಇಲ್ಲಾಂದ್ರೆ ಒ ಟಿ ಪಿ ಬರಲ್ಲ, ಲಾಗಿನ್ ಆಗಲ್ಲ.
ಖಂಡಿತ. ಕೊನೆದಾಗಿ ಈ ವಿಷಯದ ಬಗ್ಗೆ ಕೇಳಿಗರಿಗೆ ಯೋಚನೆ ಮಾಡೋಕೆ ಏನಾದರೂ ಪಾಯಿಂಟ್ ಇದೆಯಾ?
ಹ್ಮ್ ಒಂದ್ ವಿಷಯ ಯೋಚನೆ ಮಾಡ್ಬೋದು. ಈ L B A system, E D S S login ಎಲ್ಲ ಯಾಕೆ? ಮೌಲ್ಯಮಾಪನ ಪ್ರೋಸೆಸ್ ಸುಲಭ ಆಗ್ಲಿ ಅಂತ. ಸರಿ, ಆದ್ರೆ ನಾವೀಗ ನೋಡಿದ್ವಲ್ಲ, ಮೊಬೈಲ್ ನಂಬರ್ ಅಪ್ಡೇಟ್ ಮಾಡೋ ತರಹದ ಅಡ್ಮಿನಿಸ್ಟ್ರೇಟಿವ್ ಕೆಲ್ಸಗಳಿಗೆ ಏಡೆಡ್ ಟೀಚರ್ಸ್ಗೆ ಸ್ಕೂಲ್ ಅಡ್ಮಿನ್ ಹತ್ರನೇ ಸೌಲಭ್ಯ ಇದೆ. ಆದ್ರೆ ಅನ್ಏಡೆಡ್ ಟೀಚರ್ಸು ಡಿಡಿಪಿಐ ಆಫೀಸ್ವರೆಗೂ ಹೋಗ್ಬೇಕು. ಈ ವ್ಯತ್ಯಾಸ, ಅಂದ್ರೆ ಸಪೋರ್ಟ್ ಸಿಗೋದ್ರಲ್ಲಿರೋ ಈ ಗ್ಯಾಪ್, ಈ ಎರಡೂ ವರ್ಗದ ಟೀಚರ್ಸ್ ಮೇಲೆ ಟೈಮ್ ವಿಚಾರದಲ್ಲಿ, ಸಪೋರ್ಟ್ ಸಿಗೋ ವಿಚಾರದಲ್ಲಿ ಹೇಗೆ ಬೇರೆ ಬೇರೆ ತರ ಪರಿಣಾಮ ಬೀರ್ಬೋದು, ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಲ್ವಾ?